Bob and Carrie, now it's time to leave, 'cause it's dark, trailing skinny's 5-0. Sunday we was at the park, pull up Bob.
Hi hello ಎಲ್ಲರೂ ನಮಸ್ತೆ, welcome back to the another video. ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಒಂದು ಸರ್ಪ್ರೈಸ್. ಇದು ಎಕ್ಸ್ಪೆಷಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿ ಈ ಥರ ವಿಡಿಯೋ ಮಾಡಿಲ್ಲ, ಈ ಥರ ಒಂದು ಕಂಟೆಂಟ್ ಯೂಸ್ ಮಾಡಿಕೊಂಡು ಯಾವುದೇ ರೀತಿ ಒಂದು ವಿಡಿಯೋ ಮಾಡಿಲ್ಲ. ಈ ಒಂದು ವಿಡಿಯೋದಲ್ಲಿ ಏನಪ್ಪ ವಿಶೇಷ, ಏನಪ್ಪ ಸ್ಪೆಷಾಲಿಟಿ ಏನಪ್ಪ ಅಂದರೆ, ನಾವು ನೋಡ್ತಾ ಇದ್ದೀವಿ ಇವತ್ತು ಮೈಕ್ರೋಫೋನ್ಸ್, JST Pro microphone ನೋಡ್ತಿದ್ದೀರಾ, ಡ್ಯೂಯಲ್ ಮೈಕ್ರೋಫೋನ್ಸ್. ಇದು ನಿಮಗೆ ಎಕ್ಸ್ಪೆಷಲಿ ಏನು ಪರ್ಪಸ್ ಯೂಸ್ ಆಗುತ್ತೆ ಅಂದರೆ ಲೈವ್ ಶೋಸ್ ಮತ್ತು ವ್ಲಾಗ್ಸ್ ಮತ್ತು ಇಂಟರ್ವ್ಯೂಸ್ ಇದೆಲ್ಲ ಯೂಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಕೇವಲ ಅಮೌಂಟು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಒಂದೊಂದು ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾವು ನೋಡೋಣ, ಈಚ್ ಆ್ಯಂಡ್ ಎವ್ರಿಥಿಂಗ್ಸ್ ನಾವು ನೋಡೋಣ ಇದರಲ್ಲಿ. Thank you so much. Video full video ನೋಡಿ ಬನ್ನಿ, ಈ ಒಂದು ಅನ್ಬಾಕ್ಸ್ ಮಾಡೋಣ, ಏನಿದೆ ನೋಡೋಣ. ಎಷ್ಟು ನೋಡ್ತಾ ಇದ್ದೀರಾ, JST Pro ಇದೊಂದು ಕಂಪನಿ. ಲೈವ್ ಶೋಸ್, ಇಂಟರ್ವ್ಯೂಗೆ ಮತ್ತು ಲಾಗ್ ಶೋ, ಶಾರ್ಟ್ ವಿಡಿಯೋಗೆ ಯೂಸ್ ಆಗುತ್ತೆ. ಡ್ಯೂಯಲ್ ಮೈಕ್ರೋಫೋನ್ ಬರುತ್ತೆ. ಒಂದು ಬಂದ್ಬಿಟ್ಟು ನಿಮಗೆ ಇನ್ಸರ್ಟರ್. Then ನೋಡ್ತಿದ್ದೀರಾ old charging cable port, then ಐಫೋನ್ದು port ಬರುತ್ತೆ, ಒಂದು USB cable port ಬರುತ್ತೆ. ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ವಾವ್, ಸೂಪರ್ ಕೇಸ್ ಕೊಟ್ಟಿದ್ದಾರೆ ನೋಡಿ. ಕೇವಲ ಇದು ಬಂದ್ಬಿಟ್ಟು ನಿಮಗೆ 1300 ರೂಪಾಯಿ, 1300 ರುಪೀಸ್ ಅಷ್ಟಕ್ಕೆ ಬರ್ತಾ ಇದೆ. ಅಂದರೆ ಹೆವಿ ಬಿಲ್ಡ್ ಕ್ವಾಲಿಟಿ ಇದೆ. ಜಸ್ಟ್ ನೋಡಿ, ಸೂಪರ್ ಸೂಪರ್ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ನೋಡ್ತಾ ಇದ್ದೀರಾ ಟೋಟಲ್ ಆಗಿ 3 ಬರ್ತಾ ಇದೆ. ಒಂದು 2 ರಿಸೀವರು, ಒಂದು ಬಂದ್ಬಿಟ್ಟು ನೀವು ಫೋನಿಗೆ ಕನೆಕ್ಟ್ ಮಾಡಬೇಕಾಗುತ್ತೆ. ಫೋನಿಗೆ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡಿದ್ಮೇಲೆ ಸಿಗ್ನಲ್ ಬರುತ್ತೆ. ಆ್ಯಕ್ಚುಲಿ ಒಂದು ಲೈಟಿಂಗ್ ಸಿಗ್ನಲ್ ಬರುತ್ತೆ ಇದರಲ್ಲಿ, ನೋಡ್ತಾ ಇದ್ರಲ್ಲ, ಲೈಟಿಂಗ್ ಸಿಗ್ನಲ್ ಬರುತ್ತೆ. ನಾನು ಆ್ಯಕ್ಚುಲಿ ವಿತೌಟ್ ಮೈಕ್ರೋಫೋನಿಂದ ಈಗ ಮಾತಾಡ್ತಿರೋದು, ಇದು ರೆಕಾರ್ಡ್ ಆಗ್ತಿದೆಯಲ್ಲ ವಿತೌಟ್ ಮೈಕ್ರೋಫೋನ್. ನಾವು ಈ ಒಂದು ಮೈಕ್ರೋಫೋನ್ ಯೂಸ್ ಮಾಡಿಕೊಂಡು ರೆಕಾರ್ಡ್ ಮಾಡೋಣ, ಯಾವ ಥರ ವಾಯ್ಸ್ ಕ್ಲಾರಿಟಿ ಸಿಗುತ್ತೆ ಅನ್ನೋದು ಕ್ಲಾರಿಟಿ ಗೊತ್ತಾಗುತ್ತೆ. ಮತ್ತು ಅದೇ ರೀತಿಯಲ್ಲಿ ನೋಡ್ತಾ ಇದ್ದೀರಾ, ನಿಮಗೆ ನಾನು ಹೇಳಿದಲ್ವಾ ಒಂದು ಓಲ್ಡ್ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ನೋಡೋಣ ಬನ್ನಿ. ನೋಡಿ, USB cable ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಐಫೋನ್ದು ಚಾರ್ಜಿಂಗ್ ಪೋರ್ಟ್ ಕೇಬಲ್ ಕೊಟ್ಟಿದ್ದಾರೆ ಸಪೋರ್ಟಿಂಗ್ದು. ಮತ್ತು ಅದೇ ರೀತಿ ಓಲ್ಡ್ ಫೋನ್ಸ್ ಇನ್ ಕೇಸ್ ಇತ್ತು ಅಂದರೆ ಅದಕ್ಕೆ C type use ಮಾಡ್ಕೊಂಡು ಕನೆಕ್ಟ್ ಮಾಡ್ಕೋಬೋದು.
ಮತ್ತು ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ, ಯಾವ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೇಕು ಎಲ್ಲ ಕೊಟ್ಟಿದ್ದಾರೆ. ಅಪ್ ಟು 60 ಫೀಟ್ವರೆಗೂ ನೀವು ಹೋದರೆ ನಿಮಗೆ ವಾಯ್ಸ್ ರೆಕಾರ್ಡ್ ಆಗುತ್ತೆ ಅನ್ನೋದು ಕೊಟ್ಟಿದ್ದಾರೆ. ಚೆಕ್ ಮಾಡೋಣ ಏನು ಬರುತ್ತೆ. ಮತ್ತು ಇದಕ್ಕೆ ಸಪೋರ್ಟ್ ಆಗಿ ಚಾರ್ಜಿಂಗ್ ಕೇಬಲ್ ಪೋರ್ಟ್ ಕೊಟ್ಟಿದ್ದಾರೆ, USB cable ನೋಡ್ತಿದ್ರಲ್ಲ, ಇದಕ್ಕೆ ಪಿನ್ ಮಾಡೋದು. ಈ ಥರ ಪಿನ್ ಮಾಡಿಕೊಂಡು ಚಾರ್ಜಿಂಗ್ ಬಿತ್ತು ಅಂದರೆ ಇಲ್ಲಿ ಲೈಟ್ ಬರುತ್ತೆ ನಿಮಗೆ, ಚಾರ್ಜಿಂಗ್ ಆನ್ ಆಗಿದೆ ಅಂದರೆ ಲೈಟ್ ಬರುತ್ತೆ. ಒಳ್ಳೆ ಹೆವಿ ಬಿಲ್ಟ್ ಕ್ವಾಲಿಟಿನ ಅಂತ ಹೇಳ್ಬೋದು. ನಾವು ಚೆಕ್ ಮಾಡೋಣ ಯಾವ ಥರ ವಾಯ್ಸ್ ಕ್ಲಾರಿಟಿ ಸಿಗುತ್ತೆ, ಯಾವ ಥರ ಕೇಳಿಸುತ್ತೆ ಅನ್ನೋದು ಚೆಕ್ ಮಾಡಿಬಿಟ್ಟು ನೋಡೋಣ. ವಿಡಿಯೋ ಕಂಟಿನ್ಯೂ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. Thank you. ಬನ್ನಿ ಫ್ರೆಂಡ್ಸ್, ಇದನ್ನ ಓಪನ್ ಮಾಡೋಣ, ಯಾವ ಥರ ಸೌಂಡ್ ಬರ್ತಾ ಇದೆ ಫೀಡ್ಬ್ಯಾಕ್ ತಗೋಣ. ಇದನ್ನ ಯೂಸ್ ಮಾಡ್ಬೇಕಂದ್ರೆ ಜಸ್ಟ್ ಈ ಒಂದು ಸಪೋರ್ಟಿಂಗ್ ಒಂದು ಆ್ಯಪ್ ಬರುತ್ತೆ. ಇದನ್ನ ಓಪನ್ ಮಾಡ್ಬೇಕಂದ್ರೆ ಒಂದು ಸಪೋರ್ಟಿಂಗ್ ಆ್ಯಪ್ ಬರುತ್ತೆ, ಅದು ಬಂದ್ಬಿಟ್ಟು ಓಪನ್ ಕ್ಯಾಮ್ರಾ. ಆ ಒಂದು ಓಪನ್ ಕ್ಯಾಮ್ರಾ ಇನ್ಸ್ಟಾಲ್ ಮಾಡಿಕೊಂಡು ನೀವು OTG connection on ಮಾಡ್ಕೋಬೇಕು. OTG connection on ಮಾಡಿಕೊಂಡ್ರೆ ನಿಮಗೆ ಓಪನ್ ಕ್ಯಾಮ್ರಾದಲ್ಲಿ ಸಪೋರ್ಟಿಂಗ್ ಬರುತ್ತೆ. ನೋಡೋಣ, ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಳ್ಳೋಣ ಬನ್ನಿ. ಈಗ ಆ್ಯಕ್ಚುಲಿ ನಾನು ಮೊಬೈಲಲ್ಲಿ ಕನೆಕ್ಟ್ ಮಾಡ್ಕೊತಿದ್ದೀನಿ. ಆಲ್ರೆಡಿ ಓಪನ್ ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಓಪನ್ ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಹೋಗ್ಬಿಟ್ಟು OTGನ ಕನೆಕ್ಟ್ ಮಾಡ್ಕೊತಿದ್ದೀನಿ. ನೋಡ್ತಾ ಇದ್ದೀರಾ, OTGನ ಆನ್ ಮಾಡ್ಕೊಂಡೆ. ಆನ್ ಮಾಡ್ಕೊಂಡಿಲ್ವಾ? ಆನ್ ಮಾಡಿಕೊಂಡು ಈಗ ಈ ಒಂದು ರಿಸೀವರ್ನ ಇಲ್ಲಿ ಕನೆಕ್ಟ್ ಮಾಡ್ಕೊತಾ ಇದ್ದೀನಿ. ಎಸ್, ಕನೆಕ್ಟ್ ಮಾಡ್ಕೊಂಡೆ. ಇಲ್ಲಿ ನೋಡಿ ಸಿಗ್ನಲ್ ಬರ್ತಾ ಇದೆ, ಕಾಣ್ತಾ ಇದೆಯಲ್ಲ? ಸಿಗ್ನಲ್ ಕಾಣ್ತಾ ಇದೆ, ರೆಡ್ ರೆಡ್ ಸಿಗ್ನಲ್ ಬರ್ತಾ ಇದೆ ಡಾಟ್ ಡಾಟ್ ಆಗಿ. ಇದನ್ನ ಒಂದು ಜಸ್ಟ್ ಒಂದು ಯೂಸ್ ಮಾಡೋಣ, ನಮಗೇನು ಡಬಲ್ ಏನು ನೀಡಿಲ್ಲ. ಜಸ್ಟ್ ಒಂದು ಯೂಸ್ ಮಾಡಿಕೊಂಡು ಸೌಂಡ್ ಯಾವ ಥರ ಬರುತ್ತೆ ಅಂದ್ರೆ ನೋಡೋಣ. ಜಸ್ಟ್ ಈ ಥರ ಜಸ್ಟ್ ಬಿಫೋರ್ ಇದು ಆನ್ ಮಾಡ್ಕೋಬೇಕಂದ್ರೆ ಈ ಬಟನ್ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಆನ್ ಆಯಿತು, ಕಾಣ್ತಿದೆಯಲ್ಲ, ಸಿಗ್ನಲ್ ಆನ್ ಆಯಿತು. ಗ್ರೀನ್ ಬರ್ತಾ ಇದೆ. ಗ್ರೀನ್ ಲೈಟ್ ಬಿದ್ದರೆ ಇದು ಕನೆಕ್ಟ್ ಆಗಿದೆ ಅಂತ ಅರ್ಥ. ಇದು ಕಂಟಿನ್ಯೂ ಸ್ಟಾಪ್ ಆಗಿದೆ, ಅಂದರೆ ಬ್ಲಿಂಕ್ ಆಗಿ ಸ್ಟಾಪ್ ಆಗಿದೆ. ಎರಡು ಕನೆಕ್ಟ್ ಆಗಿದೆ ಅನ್ನೋ ಒಂದು ಸಿಗ್ನಲ್. ಜಸ್ಟ್ ನೋಡೋಣ ಯಾವ ಥರ ವಾಯ್ಸ್ ಬರುತ್ತೆ ಅನ್ನೋದು. ಎಸ್, ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಒಂದು ಫೋನಿಂದ ರೆಕಾರ್ಡ್ ಮಾಡೋಣ, ಯಾವ ಥರ ಕ್ಲಾರಿಟಿ ಸಿಗುತ್ತೆ ಅನ್ನೋದು.
ಹಾಯ್ ಫ್ರೆಂಡ್ಸ್, ಈಗ ನನ್ನ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡಿದ್ದೀನಿ ವಿತ್ ಯೂಸಿಂಗ್ the microphones. ನೋಡೋಣ ಯಾವ ತರ ರಿಫ್ಲೆಕ್ಟ್ ಆಗುತ್ತೆ ವಾಯ್ಸ್ ಅನ್ನೋದನ್ನ ನೋಡೋಣ. ಸ್ವಲ್ಪ ಡಿಸ್ಟೆನ್ಸ್ ಕವರ್ ಮಾಡ್ತೀನಿ ನೋಡಿ ಎಷ್ಟವರೆಗೂ ಬರುತ್ತೆ.
ಈಗ ಆಕ್ಚುಲಿ ನಾನು ಕೆಳಗಡೆ ಬಂದಿದ್ದೀನಿ, ಮೇಲ್ಗಡೆ ಇದ್ದೆ, ಕೆಳಗಡೆ ಬಂದಿದ್ದೀನಿ. ಯೂಸಿಂಗ್ the microphones use ಮಾಡ್ತಿದ್ದೀನಿ. ವಾಯ್ಸು ಕ್ಲಾರಿಟಿ ತೊಗೋಣ, ಎಷ್ಟು ವಾಯ್ಸ್ ಕ್ಲಾರಿಟಿ ಬರುತ್ತೆ ಅನ್ನೋದು. ಜಸ್ಟ್ ಈಗ ಪಿನ್ ಮಾಡ್ತಾ ಇದೀನಿ. ನೀವು ನೋಡ್ತಾ ಇದೀರಲ್ಲ ವಾಯ್ಸ್ ಯಾವ ಥರ ಕ್ಲಾರಿಟಿ ಸಿಗ್ತಾ ಇದೆ ಅನ್ನೋದು ಕೇಳಿಸ್ತಾ ಇದೆ ನಿಮಗೆ, ವಾಯ್ಸ್ ಡಿಫ್ರೆನ್ಸ್ ಕೇಳಿಸ್ತಾ ಇದೆ. ಬನ್ನಿ ಈಗ ಡಿಸ್ಟೆನ್ಸ್ ನೋಡೋಣ, ಎಲ್ಲವರೆಗೂ ಕವರ್ ಆಗುತ್ತೆ ಈ ವಾಯ್ಸ್ ಅನ್ನೋದು.
ಅಪ್ ಟು ನಾನು ನಿಯರ್ ಬೈ 30 ಫೀಟ್ವರೆಗೂ ಹೋಗ್ತೀನಿ, ಕವರ್ ಮಾಡ್ತೀನಿ. 30 to 40 ಫೀಟ್ವರೆಗೂ ನೋಡ್ತೀನಿ ವಾಯ್ಸ್ ಎಲ್ಲವರೆಗೆ ಬರುತ್ತೆ, ಯಾವ ಥರ ಕೇಳಿಸುತ್ತೆ ನಾನು ನೋಡೋಣ. ನೋಡಿ, ನೋಡ್ತಾ ಇದ್ದೀರಲ್ಲ, ಮಿನಿಮಮ್ ಅಂದರೆ ಒಂದು 25 ಫೀಟ್ ಇದೆ, 25 ಫೀಟ್. ಈಗ ವಾಯ್ಸ್ ಕ್ಲಾರಿಟಿ ನಿಮಗೆ ಗೊತ್ತಾಗ್ತದೆ ಯಾವ ಥರ ಇದೆ ಅನ್ನೋದು. ಇದು ಕಂಪ್ನಿ ಬಂದ್ಬಿಟ್ಟು JST Pro ಅಂತ. ನೋಡೋಣ, ಇನ್ನೂ ಲಾಂಗ್ ಹೋಗ್ತೀನಿ, ಇನ್ನೂ distance up to max to max ಒಂದು 60 ಫೀಟ್ವರೆಗೂ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ, 60 ಫೀಟ್ವರೆಗೂ ಹೋಗ್ತೀನಿ. ಆ್ಯಕ್ಚುಲಿ ನಾನು ವಿಡಿಯೋದಲ್ಲಿ ಕಾಣಿಸೋದಿಲ್ಲ, ಎಷ್ಟು ದೂರ ಬಂದಿದ್ದೀನಿ. ಆ ವಿಡಿಯೋದಲ್ಲಿ ವಾಯ್ಸ್ ಯಾವ ಥರ ಸೌಂಡ್ ಕೇಳಿಸುತ್ತೆ ಅನ್ನೋದು ನೀವು ನೋಡ್ತಾ ಇದ್ದೀರಾ, ರಿಯಾಲಿಟಿ ಚೆಕ್ ಮಾಡ್ತಾ ಇದ್ದೀರಾ. ನೋಡಿ, ಅಪ್ ಟು 60 ಫೀಟ್ವರೆಗೂ ಬಂದಿದ್ದೀನಿ, 60 to 70 ಫೀಟ್ವರೆಗೂ ಕಾಣ್ತಾ ಇದೆಯಲ್ಲ, ಕೈ ಎತ್ತಾ ಇದ್ದೀನಿ. ಎಸ್, ಇದು ಒಂದು JST Pro dual mic. Voice ಮಾತ್ರ ನನಗೆ ಅನಿಸಿದ ಮಟ್ಟಿಗೆ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂತ ಇದ್ದೀನಿ. ನೋಡಿ, ನಿಮ್ಗೆ ಇಷ್ಟವಾದ್ರೆ ಮಾತ್ರ ತಗೊಳ್ಳಿ. ಲೈಕ್ ಯೂಟ್ಯೂಬರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ಯಾರ್ಯಾರು ವ್ಲಾಗ್ ಮಾಡ್ತಾರೆ, ಮತ್ತು ಅದೇ ರೀತಿ ಇಂಟರ್ವ್ಯೂಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಅದಕ್ಕೆಲ್ಲ ನಿಮಗೆ ಯೂಸ್ಫುಲ್ ಇರುತ್ತೆ. ನಿಮಗೆ ವಾಯ್ಸ್ ಡಿಪೆಂಡ್ ಅಪಾನ್ ನಿಮ್ಗೆ ವಾಯ್ಸ್ ಕ್ಲಾರಿಟಿ ಚೆನ್ನಾಗಿ ಅನಿಸಿದ್ರೆ ಮಾತ್ರ ತಗೊಳ್ಳಿ. ಬಾಕ್ಸ್ ಮಾತ್ರ ಚೆನ್ನಾಗಿದೆ, ಕೇಸ್ ಮಾತ್ರ ಸೂಪರ್ ಆಗಿದೆ. ನೋಡಿ, ಸೂಪರ್ ಕೇಸ್ ಕೊಟ್ಟಿದ್ದಾರೆ. Thank you for the watching video. ಕೇಳಿಸ್ತಾ ಇದೆಯಲ್ಲ? Thank you for the watching video. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದುಬಿಟ್ಟು All is Well Mahi. Subscribe ಮಾಡಿ, ಇಷ್ಟವಾದರೆ ಮಾತ್ರ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much for watching video. Thank you so much.